ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಮಳೆ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ಸಾಕಷ್ಟು ಕಡೆಗಳಲ್ಲಿ ಮಳೆಯ ಅವಾಂತರಗಳು ಸೃಷ್ಟಿಯಾಗಿದೆ. ಕೆಲವೊಂದು ಕಡೆಗಳಲ್ಲಿ ಗುಡ್ಡ ಕುಸಿತ ಪ್ರಕರಣಗಳು ನಡೆದಿರುವಂಥದ್ದು. Mangaluru ಇನ ಹೊರವಲಯದ ಮುಲ್ಕಿಯಲ್ಲಿ ಒಂದು Jaina Basadi ಬಹಳಷ್ಟು ಆತಂಕದಲ್ಲಿರುವಂಥದ್ದು ನಾವು ಅಲ್ಲಿದ್ದೇವೆ, ಗಮನಿಸಬಹುದು. ಮುಲ್ಕಿ ಸಮೀಪದಲ್ಲಿರುವಂಥ ಶ್ರೀ ಚಂದ್ರನಾಥ ಸ್ವಾಮಿ ಬಸ ಬಸದಿ ಇದು ಸಾವಿರದ ನಾಲ್ನೂರ ಇಪ್ಪತ್ತೊಂದನೇ ಇಸವಿಯಲ್ಲಿ ಅಳುಪರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂಥ ಈ ಒಂದು ಬಸದಿ ಈಗ ಮುಂದಿನ ವರ್ಷಗಳಲ್ಲಿ ಇದು ಪುನರುತ್ಥಾನ ಆಗಲಿಕ್ಕಿತ್ತು. ಆದರೆ ಈ ಭಾಗದಲ್ಲಿ ಇವತ್ತು ಹೆಚ್ಚಾಗಿ ಮಳೆ ಆಗ್ತಾ ಇರುವಂಥ ಕಮ್ ಕಾರಣಕ್ಕಾಗಿ ಈ ಭಾಗದ ಆ ಬಸದಿಯ ಒಂದು ಭಾಗ ಇವತ್ತು ಕುಸಿದು ಬಿದ್ದಿದೆ. ಆ ಮುಲ್ಕಿ ಸಮೀಪದಲ್ಲಿರುವಂಥ ಈ ಒಂದು ಇತಿಹಾಸ ಪ್ರಸಿದ್ಧ ಬಸದಿ ಚಂದ್ರನಾಥ ಸ್ವಾಮಿ ಬಸದಿ, ಇದರ ಒಂದು ಭಾಗದಲ್ಲಿ ದೊಡ್ಡದಾದಂಥ ಮರ ಇತ್ತು. ಜೊತೆಗೆ ಆ ಭಾಗದಲ್ಲಿದ್ದಂಥ ತಡೆಗೋಡೆ ಏನಿತ್ತು ಅದು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಹಾಗಾಗಿ ಕುಸಿದು ಬಿದ್ದಿರುವಂಥ ಕಾರಣಕ್ಕಾಗಿ ಆ ಬಸದಿಯ ಮಾನಸ್ತಂಭ ಏನಿದೆ ಅದು ಈಗ ಬೀಳುವಂಥ ಆತಂಕದಲ್ಲಿದೆ. ಮಾನಸ್ತಂಭದ ಕೆಳಭಾಗದಲ್ಲಿ ಸಂಪೂರ್ಣವಾಗಿ ಮಣ್ಣು ಕುಸಿದಿದೆ. ಅದರ ಪಕ್ಕದಲ್ಲಿದ್ದಂಥ ಮರವೂ ಕುಸಿದು ಕೆಳಗೆ ಬಿದ್ದಿದೆ. ಹಾಗಾಗಿ ಈ ಒಂದು ಮಾನಸ್ತಂಭಕ್ಕೆ ಈಗ ಆತಂಕ ಎದುರಾಗಿರುವಂಥದ್ದು. ಬಹಳಷ್ಟು ಇತಿಹಾಸ ಇರುವಂಥ, ಬಹಳಷ್ಟು ಪುರಾತನದ ಸಾವಿರದ ನಾಲ್ನೂರ ಇಪ್ಪತ್ತೊಂದನೇ ಇಸವಿಯಲ್ಲಿ ನಿರ್ಮಾಣಗೊಂಡಿರುವಂಥ ಈ ಮಾನಸ್ತಂಭ, ಬಸದಿಗೆ ತಾಗಿಕೊಂಡೇ ಇರುವಂಥ ಈ ಒಂದು ಮಾನಸ್ತಂಭ ಈಗ ಅದು ಬೀಳುವಂಥ ಸ್ಥಿತಿಯಲ್ಲಿದೆ. ಹಾಗಾಗಿ ಅದರ ಕೆಳಭಾಗದಲ್ಲೂ ನಾವು ಗಮನಿಸುತ್ತಿದ್ದರೆ ಅಲ್ಲಿದ್ದಂಥ ಏನು ತಡೆಗೋಡೆ ಇದೆ, ಆ ತಡೆಗೋಡೆ ಪಕ್ಕದಲ್ಲಿದ್ದಂಥ ದೊಡ್ಡದಾದಂಥ ಮರ ಕೆಳಗೆ ಉರುಳಿ ಬಿದ್ದಿದೆ. ಆ ಸಂದರ್ಭದಲ್ಲಿ ವಿದ್ಯುತ್ ಕಂಬಗಳು ಕೆಳಗೆ ಬಿದ್ದಿರುವಂಥದ್ದು, ಅದನ್ನು ದುರಸ್ತಿ ಮಾಡುವಂಥ ಕೆಲಸಗಳನ್ನು ಸದ್ಯ ಈಗ ಮಾಡಲಾಗ್ತಾ ಇದೆ. ಈ ಭಾಗದಲ್ಲಿ ಇವತ್ತು ವಿದ್ಯುತ್ ಕಡಿತ ಆಗಿದೆ. ನಿರಂತರವಾಗಿ ಸುರಿದಂಥ ಮಳೆಗೆ ಈ ಒಂದು ಅವಾಂತರ ಆಗಿರುವಂಥದ್ದು. ಇದು ಇಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಇದೇ ರೀತಿಯಾದಂಥ ಅವಾಂತರಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಳೆಯ ಪ್ರಮಾಣವು ಹೆಚ್ಚಾಗ್ತಾ ಇದೆ, ಗಾಳಿ ಮಳೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಈ ರೀತಿಯಾದಂಥ ಅವಾಂತರಗಳು ಅಲ್ಲಲ್ಲಿ ಸೃಷ್ಟಿಯಾಗ್ತಾ ಇರುವಂಥದ್ದು. Mangaluru ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಗುಡ್ಡ ಕುಸಿತ ಪ್ರಕರಣಗಳು ಹೆಚ್ಚಾಗಿದೆ. ಹಾಗಾಗಿ ಜಿಲ್ಲಾಡಳಿತ ಜನರಲ್ಲಿ ಎಚ್ಚರಿಕೆ ಇರುವಂತೆ ಹೇಳಿದೆ. ಗುಡ್ಡದ ಮೇಲ್ಭಾಗದಲ್ಲಿರುವವರು ಜೊತೆಗೆ ಕೆಳಭಾಗದಲ್ಲಿ ಇರುವವರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆಯನ್ನು ಜಿಲ್ಲಾಡಳಿತ ನೀಡಿದೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಕ್ಪಾಲ್ ಪೊಳಲಿ, Public TV, Mangaluru.